Hukkeri ತಾಲೂಕಿನ ಮಾಸ್ತಿಹೊಳಿಯಲ್ಲಿ ನಿನ್ನೆ ಗುರುವಾರ ವಿಧಾನ ಪರಿಷತ್ತಿನ ಸದಸ್ಯರಾದ ಲಖನ್ ಜಾರಕಿಹೊಳಿ ಹಾಗೂ ಯುವ ಮುಖಂಡರಾದ ರಾಹುಲ್ ಜಾರಕಿಹೊಳಿ ಅವರು ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯ ಪ್ರಚಾರ ಸಭೆ ನಡೆಸಿದರು. ವಿಧಾನ ಪರಿಷತ್ತಿನ ಸದಸ್ಯರಾದ ಲಖನ್ ಜಾರಕಿಹೊಳಿ ಮಾತನಾಡಿ, ಜಾರಕಿಹೊಳಿ ಕುಟುಂಬವು ಎಲ್ಲಾ ಸಮುದಾಯವನ್ನು ಬೆಳೆಸುವ ಕೆಲಸ ಮಾಡುತ್ತಿದ್ದು, ಜಾತಿ ಭೇದ ಭಾವ ಪಕ್ಷಪಾತ ಮಾಡದೆ ಬಸವಣ್ಣರ ತತ್ವ ಸಿದ್ಧಾಂತದಂತೆ ನಡೆದುಕೊಳ್ಳುತ್ತಿದೆ ಎಂದರು. ಕತ್ತಿ ಅವರು ಯಾವುದೇ ಸಮಾಜದವರನ್ನು ಬೆಳೆಸಿಲ್ಲ, ಹುಕ್ಕೇರಿಯಲ್ಲಿರುವ ಸಂಘ ಸಂಸ್ಥೆಗಳನ್ನು ಆರ್ಥಿಕವಾಗಿ ದಿವಾಳಿ ಮಾಡಿದ್ದಾರೆ ಎಂದು ಆರೋಪಿಸಿದರು. ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ದಿವಂಗತ ಅಪ್ಪನಗೌಡ ಪಾಟೀಲ್ ಸಹಕಾರಿ ಪೆನಲ್ನ ಅಭ್ಯರ್ಥಿಗಳಿಗೆ ನಿಮ್ಮ ಬೆಂಬಲ ನೀಡಬೇಕೆಂದು ಜನರಲ್ಲಿ ಮನವಿ ಮಾಡಿದರು.
ಲಿಂಗಾಯತರು ಬೆಳೆಸಿಲ್ಲ, ಯಾವ ಜೈನರು ಬೆಳೆಸಿಲ್ಲ, ಯಾವ ಹಿಂದೂದವರು ಬೆಳೆಸಿಲ್ಲ. ಅವರು ಬರೀ ಎಲ್ಲ ತುಳಿದಾರ. ಬರೀ ಹಿರಿಯರು ಬಂದರೆ ಬೈದು ಏನಾರು ಮಾತಾಡೋದು, ಹಿಂಗೆಲ್ಲ ನೀವು ನೋಡಿದ್ರಿ ಮೊದಲಿಂದ. ಯಾಕೆ 40 ವರ್ಷ ಮೊದಲು ನೋಡಿದ್ರಿ. ಎ.ಬಿ. ಪಾಟೀಲ್ ಹಿರಿಯರು ಮೊದಲು ಅವರು ಎಷ್ಟು ವರ್ಷ ಬೇಕಾದ್ರೆ ಅವ್ರು. ಈಗೇನೋ ಅವರು ಕಷ್ಟ ಬಂದ್ರೆ ಎ.ಬಿ. ಪಾಟೀಲ್ ಅವರು ಕುಡಿಯೋರು. ಅವರು ಎಷ್ಟು ಬೈದಾರ ನೀವು ನೋಡಿದ್ರಿ. ಅವ್ರ ಎಲೆಕ್ಷನ್ ಎತ್ತಾಗಾರು ಸಂಕೇಶ ಮಾನ್ಯತ ಅದು ಈ ಕಡೆ ಅವ್ರು ಹುಕ್ಕೇರಿ MLAದವ್ರು ಎಷ್ಟು ಬೈತಿದ್ರು, ಸಂಕೇಶ ಫ್ಯಾಕ್ಟ್ರಿ ಕಸ್ಕೊಂಡು ಎಷ್ಟು ಬೈತಾರು. ಈಗೆಲ್ಲ ಅಪಪ್ರಚಾರ ಮಾಡ್ಕೊಂಡು ಹೊರಡತ್ತಾರ. ಯಾಕಂದ್ರೆ ನೀವು ನೋಡಿದ್ರಿ ಈ ರಮೇಶ್ ಕತ್ತಿ ಮಾತಾಡೋ ಸ್ಟೈಲ್ ಹೆಂಗೈತಿ ಏನೈತಿ, ಎಲ್ಲರಿಗೂ ಸಣ್ಣ ಹುಡುಗರು ಹೆಂಗೆ ಬೈಯೋದು, ಹಿರಿಯರಿಗೆ ಹೆಂಗೆ ಬೈಯೋದು. ಮತ್ತು ಈ ಸಹಕಾರಿ ಅದು ವಿದ್ಯುತ್ ಸಹಕಾರಿ ಅದನ್ನು ಎಲ್ಲ ಹಾಳು ಮಾಡಿದ್ದಾರೆ. ಈಗ ಸಂಕೇಶ್ವರ ಫ್ಯಾಕ್ಟ್ರಿನೂ ಹಾಳು ಮಾಡ್ಯಾರು. ಇನ್ನು ಅದನ್ನು ಯಾರು ತೊಗೋತಾರ ಅವ್ರು ಒಳ್ಳೇದು ಮಾಡೋಕೆ ತೊಗೋಬೇಕು ಅದನ್ನು. ಯಾಕಂದ್ರೆ ಅಲ್ಲಿ ಪರಿಸ್ಥಿತಿ ಏನೂ ಉಳಿಸಿಲ್ಲ ಅವರು. ಯಾಕೆ ವರ್ಕರ್ ಪಗಾರ ಸಹ ಕೊಡ್ಲಂಗೆ ಮಾಡಿಟ್ಟಾರ ಅದನ್ನ ಪರಿಸ್ಥಿತಿ. ಅದಕ್ಕೆ ಸತೀಶ್ ಅಣ್ಣವರು, ಬಾಲಚಂದ್ರ ಅವರು, ಅಣ್ಣ ಸಾಹೇಬ್ ಜೊಲ್ಲೆ ಅವರು ಇವ್ರ ನೇತೃತ್ವದಾಗ ಅದನ್ನು ಮತ್ತು ಇನ್ನೂ ದುಡ್ಡು ಹಾಕಿ ಅದನ್ನು ಮತ್ತೆ ರೆಡಿ ಮಾಡ್ಬೇಕು ಅದನ್ನು. ಅಲ್ಲಿ ಏನೋಪ್ಪ ಭಾಳ ಒಂದು ಬ್ಯಾಲೆನ್ಸ್ ಶೀಟ್ ಹೋಗ್ಯಾರ, ದುಡ್ಡು ಐತಿ, ಅಲ್ಲಿ ಹೋದ ಕೂಡಲೇ ಅಗದಿ ಏನೇನು ಚಕ ಇದು ಮಾಡ್ಬೇಕು ಏನೂ ಇಲ್ಲ. ಎಲ್ಲ ಅಂಥದಕ್ಕೆ ಇವ್ರು ನಿಮ್ಗೆ ಒಳ್ಳೇದಾಗಲಿ ಅಂತ ಮಾಡ್ತಾರೆ. ಯಾಕೆ ಇನ್ನು ಮುಂದಿನ ವರ್ಷ ಹೋದ್ರೆ ಅದು ಬಂದಾಕದೆ. ಯಾಕೆ ಸಂಕೇಶ ಫ್ಯಾಕ್ಟ್ರಿ ಹೆಂಗೆ ಹಾಳು ಮಾಡಿ ಹೋದ್ರು, ವಿದ್ಯುತ್ ಸಹಕಾರ ಅದನ್ನು ಹಾಳು ಮಾಡಿ ಹೋದ್ರು. ಅವು ಬಂದ್ ಆಗ್ಬಾರ್ದಪ್ಪ ಅಂತ ಇವ್ರು ತೊಗೊಂಡು ಒಳ್ಳೇದು ಮಾಡಕ್ಕೆ ಗುದ್ದಾಡತ್ತಾರು. ಅಲ್ಲಿ ಏನಪ್ಪ ಅಲ್ಲಿ ಹೋಗ್ಬೇಕು, 4 ರೂಪಾಯಿ ಬರ್ಬೇಕು, ದುಡ್ಡು ಮಾಡ್ಬೇಕು ಅನ್ನೋ ಏನೂ ಆಸೆ ಇಲ್ಲ.
Bureau report, UK19 News.
ನಮ್ದೇನು.